ಏಪ್ರಿಲ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಕೋಲಾರದ ಎ ಪಿ ಎಂ ಸಿ ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ ಕೆ ಎನ್ ಎನ್ ಮಂಡಿ ಮಾಲೀಕರಾದ ಕೆ ಎನ್ ಎನ್ ಪ್ರಕಾಶ್ ಅವ್ರ ಜೊತೆ ನಾವು ಇವತ್ತಿದ್ದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೆಟೊ ಏನೇನ್ ರೇಟ್ ಹೋಗಿದೆ ಅಂತ ಸ್ವಲ್ಪ ತಿಳಿಸ್ಕೊಡಿ ಅಣ್ಣ.
ಇವತ್ತು ನಾಟಿ ಜ್ಯೂಸ್ ಟೊಮಾಟೊ ಬಂದು ಐವತ್ತು ಐವತ್ತೈದು ಆಗಿದೆ. ಮೀಡಿಯಂ ಎಲ್ಲ ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಆಗಿದೆ. ಸ್ವಲ್ಪ ಕ್ವಾಲಿಟಿ ಇರೋದು ನೂರೈವತ್ತು ನೂರ ಅರವತ್ತು ರೂಪಾಯಿ ರೇಂಜ್ ಆಗಿದೆ.
ನೂರ ಮೂವತ್ತೈದು ನಲ್ವತ್ತು ರೂಪಾಯಿ, ನೂರ ನಲ್ವತ್ತು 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 ರೂಪಾಯಿ, ನೂರ ನಲ್ವತ್ತು ನಲ್ವತ್ತೈದು ಐವತ್ತು ರೂಪಾಯಿ, ನೂರ ಐವತ್ತು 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 ರೂಪಾಯಿ.
ಸೀಡು ಅರವತ್ತು ರೂಪಾಯಿ ಜ್ಯೂಸ್ ಆಗಿದೆ. ಒಂದು ನೂರು ರೂಪಾಯಿ ಒಂದು ಸುಮಾರಾಗಿ ನೂರು ನೂರತ್ತು ಇಪ್ಪತ್ತು ಒಂದು ಒಂದು ಮಟ್ಟದಲ್ಲಿ ಆಗಿದೆ. ಒಂದು ಇನ್ನೂರು ರೂಪಾಯಿ ಇನ್ನೂರ ಹತ್ತು ಇಪ್ಪತ್ತು ಒಂದು ರೇಂಜ್ ಆಗಿದೆ. ಒಳ್ಳೆ ಮಾಲು ಇನ್ನೂರು ಇನ್ನೂರ ಹತ್ತು ಇನ್ನೂರ ಇಪ್ಪತ್ತು ರೂಪಾಯಿ ರೇಂಜ್ ಆಗಿದೆ ಸೀಡು.
ನೂರ ಐವತ್ತೈದು ಐವತ್ತೈದು ಅರವತ್ತು ರೂಪಾಯಿ, ನೂರ ಅರವತ್ತು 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 ರೂಪಾಯಿ, ನೂರ ಅರವತ್ತು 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 ರೂಪಾಯಿ, ನೂರ ಅರವತ್ತು ರೂಪಾಯಿ, ನೂರ ಅರವತ್ತಾರು ನೂರ ಅರವತ್ತು ರೂಪಾಯಿ, ನೂರ ಅರವತ್ತು ಅರವತ್ತು ಅರವತ್ತೈದು ರೂಪಾಯಿ, ನೂರ ಅರವತ್ತೈದು ಅರವತ್ತೈದು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು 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 ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತೈದು, ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತು ಎಂಬತ್ತು ಎಂಬತ್ತೈದು ರೂಪಾಯಿ, ನೂರ ತೊಂಬತ್ತು ರೂಪಾಯಿ, ನೂರ ತೊಂಬತ್ತೈದು, ಇನ್ನೂರು ರೂಪಾಯಿ, ಇನ್ನೂರ ಇನ್ನೂರ ಇನ್ನೂರು ರೂಪಾಯಿ.
ಏನು ಟೊಮಾಟೊ ರೇಟ್ ಇದೇ ಥರ ಮುಂದುವರಿಬೋದು. ಒಂದು ಸ್ವಲ್ಪ ದಿವಸದಲ್ಲಿ ಸ್ವಲ್ಪ ಚೇತರಿಕೆ ಕಾಣುವಂಥ ಎಲ್ಲ ಲಕ್ಷಣಗಳಿದೆ ಅಂತ ರೈತರಿಗೆ ಮಾಹಿತಿ ಕೊಡ್ಬೋದು.